2020-24ರ ಲೋಕಸಭಾ ಚುನಾವಣೆಯನ್ನ ಗುರಿಯಾಗಿಟ್ಟುಕೊಂಡು ಬಹುಸಂಖ್ಯಾತ ಮತದಾರರನ್ನ ದಾರಿ ತಪ್ಪಿಸ್ತಕ್ಕಂಥ ದೃಷ್ಟಿಯಿಂದ ವ್ರತ ಮಾಡ್ತೇನೆ, ದೇವಸ್ಥಾನ ಉದ್ಘಾಟನೆ ಮಾಡ್ತೇನೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಜನತೆಯ ಮುಂದೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಬಂದಿದ್ದಾರೆ. ಶ್ರೀರಾಮನ ಭಕ್ತರು ನಾವೆಲ್ಲರೂ ಇದ್ದಾವೆ. ಶ್ರೀರಾಮನನ್ನ ಆದರ್ಶಗಳನ್ನ ನಾವೆಲ್ಲರೂ ಗೌರವಿಸುವಂತವ್ರು. ನಾವು ಯಾರೂ ಸಹ ರಾಮ ಮಂದಿರಕ್ಕಾಗಲಿ, ರಾಮನಿಗಾಗಲಿ, ರಾಮಾಯಣಕ್ಕಾಗಲಿ ವಿರೋಧಿಗಳಲ್ಲ. ನಾನು ಸಹ ಮಹರ್ಷಿ ವಾಲ್ಮೀಕಿಯ ವಂಶಸ್ಥನೇ. ನಾನು ಪ್ರತಿನಿತ್ಯ ರಾಮಾಯಣವನ್ನು 10 ನಿಮಿಷನಾದರೂ ಅಧ್ಯಯನ ಮಾಡುವಂತವನು. ಇವರ್ಯಾರು ಮೋದಿ ರಾಮಾಯಣ ಓದಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಓದಿದ್ರೆ ಯಾವುದನ್ನು ಓದಿದ್ದಾರೋ ನನಗೆ ಗೊತ್ತಿಲ್ಲ. ಮಹರ್ಷಿ ವಾಲ್ಮೀಕಿ ರಾಮಾಯಣ ಓದಿದ್ದಾರೋ, ತುಳಸಿ ರಾಮಾಯಣ ಓದಿದ್ದಾರೋ, ರಾಜಗೋಪಾಲಾಚಾರ್ಯವರ ಇಂಗ್ಲಿಷ್ ವರ್ಷನ್ ಓದಿದ್ದಾರೋ, ಆದರೆ ಇಷ್ಟು ಮಾತ್ರ ಹೇಳ್ತಾರೆ, ಮೂಲ ರಾಮಾಯಣದ ಪ್ರಕಾರ ರಾಮ ಸ್ಪಷ್ಟವಾದಂತ ನೈಜವಾದಂತ ಒಬ್ಬ ಮನುಷ್ಯ, ರಾಜಕುಮಾರ, ರಾಜ. ಸುಮಾರು 7,500 ವರ್ಷಗಳಿಂದ ತ್ರೇತಾಯುಗದಿಂದ ಇಲ್ಲಿಯವರೆಗೂ ರಾಮನ ಆದರ್ಶಗಳು ಸಮಾಜಕ್ಕೆ ಪೂರಕವಾಗಿರೋದ್ರಿಂದ, ಸಹಕಾರಿಯಾಗಿರೋದ್ರಿಂದ ರಾಮನನ್ನ, ಸೀತೆಯನ್ನ, ಲಕ್ಷ್ಮಣನನ್ನ, ಆಂಜನೇಯನನ್ನ ನಾವು ಆರಾಧಿಸುತ್ತಾ ಬಂದಿದ್ದೇವೆ. ನಾನು ಇಷ್ಟೇ ಕೇಳಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಮೋದಿ, ನಾಳೆಯಿಂದ ಶ್ರೀರಾಮನ ದೇವಸ್ಥಾನದ ಉದ್ಘಾಟನೆ ಆದ ಮೇಲೆ ರಾಮನ ಅನೇಕ ಆದರ್ಶಗಳಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಮಾಡುವಂಥದ್ದು ಪ್ರಮುಖವಾದಂಥ ವಿಷಯ. ದಯಮಾಡಿ ಅತ್ಯಂತ ವಿನಯದಿಂದ ನಿಮ್ಮಲ್ಲಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ, ಈ ದೇಶದ ಪ್ರತಿಯೊಬ್ಬ ಸ್ತ್ರೀ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕಾಗಿರುವಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳ ಜವಾಬ್ದಾರಿ. ಗಂಡನಾಗಿ ಹೆಂಡತಿಯ ರಕ್ಷಣೆ ಮಾಡಬೇಕು, ತಂದೆಯಾಗಿ ಮಕ್ಕಳ ರಕ್ಷಣೆ ಮಾಡಬೇಕು, ಸಹೋದರನಾಗಿ ಅಕ್ಕ ತಂಗಿಯರ ರಕ್ಷಣೆ ಮಾಡುವಂತದಕ್ಕೆ ಈ ದೇಶದ ಸರಿಸುಮಾರು 50% ಯಾರು ಮಹಿಳೆಯರಿದ್ದಾರೆ ಅವರ ರಕ್ಷಣೆಗೆ ಆದ್ಯತೆ ಕೊಡಬೇಕು. ಆಗ ರಾಮನನ್ನ ಆರಾಧಿಸ್ತಕ್ಕಂಥದ್ರಲ್ಲಿ ಅರ್ಥ ಇದೆ. ಅದನ್ನು ಬಿಟ್ಟು ಕೇವಲ ರಾಜಕಾರಣಕ್ಕೋಸ್ಕರ, ಕೇವಲ ಚುನಾವಣೆಗೋಸ್ಕರ ರಾಮನನ್ನ, ರಾಮನ ಹೆಸರನ್ನ, ರಾಮನ ದೇವಸ್ಥಾನವನ್ನ ವೈಭವೀಕರಿಸಿಕೊಳ್ತಕ್ಕಂಥದ್ದು ನಿಮಗೆ ಸೂಕ್ತ ಅಲ್ಲ. ಚುನಾವಣಾ ಆಯೋಗ ಇದನ್ನ ಗಮನಿಸಬೇಕಾಗಿತ್ತು. ಇವತ್ತು ಸಂವಿಧಾನದ ಅಡಿಯಲ್ಲಿ ರೂಪುಗೊಂಡಿರ್ತಕ್ಕಂಥ ಕಾನೂನುಗಳು ಒಂದು ಕಡೆ section 171 BC of Indian Penal Code, ಹಾಗೆ section 123 of RP Act, ಧರ್ಮ ಮತ್ತು ದೇವರ ಹೆಸರನ್ನ ಬಳಸ್ಕೊಳ್ತಕ್ಕಂಥದ್ದು ಕಾನೂನು ಬಾಹಿರ. ನೋಡಿ, ನಮಗೂ ಬಿಜೆಪಿನವ್ರಿಗೂ ಇರತಕ್ಕಂಥ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ರಾಜೀವ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಅವರು ಸ್ಪಷ್ಟವಾಗಿ ಆನ್ ರೆಕಾರ್ಡ್ ದೇಶದ ಜನತೆಗೆ ಹೇಳಿದ್ದಾರೆ, ನಾನು ಮಸೀದಿಯ ಪರವಾಗೂ ಇಲ್ಲ, ಮಸೀದಿಯ ವಿರುದ್ಧವಾಗೂ ಇಲ್ಲ, ನಾನು ದೇವಸ್ಥಾನದ ಪರವಾಗೂ ಇಲ್ಲ, ದೇವಸ್ಥಾನದ ವಿರುದ್ಧವಾಗೂ ಇಲ್ಲ, ನಾನು ಇರುವಂತಹದ್ದು ಈ ದೇವಸ್ಥಾನ ಮತ್ತು ಈ ಮಸೀದಿಯ ವಿಚಾರವಾಗಿ. ಫೈಸಲಾಬಾದ್ ಕೋರ್ಟಿನಲ್ಲಿ ಏನು ಕಟ್ಟಲೆ ಇದೆ, ಕೇಸ್ ಇದೆ, ಯಾವ ತೀರ್ಮಾನ ಬರುತ್ತೋ ಆ ತೀರ್ಮಾನದ ಪರವಾಗಿದ್ದೇನೆ ಹೊರತು ಯಾವುದರ ಪರನೂ ಇಲ್ಲ, ವಿರುದ್ಧನೂ ಇದಲ್ಲ ಅಂತೇಳಿ as Prime Minister of this country 86ರಲ್ಲಿ ಮತ್ತು 89ರಲ್ಲಿ ಸ್ಪಷ್ಟಪಡಿಸಿದ್ದಾರೆ. 89ರಲ್ಲಿ ಆ ಫೈಸಲಾಬಾದ್ನ ಕೋರ್ಟಿನ ಆದೇಶ ಬಂದ ಆದೇಶ ಆಯಿತು, ರಾಮ ಲಲ್ಲಾ ಪೂಜೆ ಆಗಬೇಕು ಅಂತೇಳಿ ವಿತಿನ್ 40 ಮಿನಿಟ್ಸ್ ಅಲ್ಲಿ, ಇದನ್ನು ನೀವೆಲ್ಲರೂ ಸಹ ಗಮನಿಸಬೇಕು, ಕೇವಲ 40 ನಿಮಿಷದಲ್ಲಿ ಕೋರ್ಟಿನ ಆದೇಶ ಆದ ಮೇಲೆ ಆ ಅಯೋಧ್ಯ ರಾಮ ಮಂದಿರವನ್ನ ಓಪನ್ ಮಾಡಿ ಪೂಜೆಗೆ ಅವಕಾಶ ಮಾಡಿದಂತ ಯಾವುದಾದರೂ ರಾಜಕಾರಣಿ, ಯಾವುದಾದರೂ ಪಕ್ಷ ಇದ್ದರೆ ಅದು ರಾಜೀವ್ ಗಾಂಧಿಯವರು, ಕಾಂಗ್ರೆಸ್ಸಿನ ಪ್ರೈಮ್ ಮಿನಿಸ್ಟರ್ ಅನ್ನೋದನ್ನ ನಿಮ್ಮ ಮೂಲಕ ಜನತೆಯ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ರಾಮ ಮಂದಿರ ಕಟ್ಟಲಿಕ್ಕೆ first time in the history of India ಶಿಲಾನ್ಯಾಸ ಕಾರ್ಯಕ್ರಮ ಮಾಡಿದಂಥವರು ರಾಜೀವ್ ಗಾಂಧಿಯವರು. ಎಂದೂ ಸಹ ಅದನ್ನ ರಾಜಕಾರಣಕ್ಕೆ ಬಳಸಲಿಲ್ಲ. ಈಗ ಈ ದೇವಸ್ಥಾನದ ವಿಚಾರದ ಹಿನ್ನೆಲೆಯಲ್ಲಿ ಈಗೇನು ಕಟ್ತಾ ಇದಾರಲ್ಲ, ಅದರ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟಿನ ಆದೇಶ ಆಯಿತು. ಏನಂತ ಆಯಿತು? ರಾಮ ಮಂದಿರನ್ನು ಕಟ್ಟಬೇಕು, ಮಸೀದಿಯನ್ನು ಕಟ್ಟಬೇಕು. ನಮ್ಮ ಅವಧಿನಲ್ಲಾಗಿದ್ರೆ ನಾವು ಮಾಡ್ತಾ ಇದ್ವಿ, ನಾವು ಅದರಲ್ಲಿ ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ. ರಾಮ ಮಂದಿರ ಕಟ್ಟಲಿಕ್ಕೆ ಒಂದು ಟ್ರಸ್ಟು ಅದಕ್ಕೆ ಸಹಾಯ ಮಾಡಬೇಕು, ಮಸೀದಿ ಕಟ್ಟಲಿಕ್ಕೆ ಒಂದು ಟ್ರಸ್ಟು ಸಹಾಯ ಮಾಡಬೇಕು, ಅಷ್ಟು ಮಾಡ್ತಾ ಇದ್ವಿ. ಆದ್ರೆ ಈಗ ಮೋದಿ ಅವೆಲ್ಲವನ್ನು ಸಹ ಬಿಟ್ಟು ಆಸ್ if ತಾನೇ ಆ ಟ್ರಸ್ಟಿನ ಅಧ್ಯಕ್ಷ ಅನ್ನುವಂಥ ರೀತಿಯಲ್ಲಿ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಏನ್ ನಡೆಸಿದ್ದಾರೆ, ಇದನ್ನ ಚುನಾವಣಾ ಆಯೋಗ ಕಾಗ್ನಿಸೆನ್ಸ್ ಅನ್ನ ತೆಗೆದುಕೋಬೇಕು. ಪ್ರಧಾನಮಂತ್ರಿಗಳು ಮತ್ತು ಬಿಜೆಪಿನವರು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಅದನ್ನ ನಿಲ್ಲಿಸಲಿಕ್ಕೆ ಸೂಕ್ತವಾದಂತ ನಿರ್ದೇಶನ ನೀಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರನ್ನ ಸಂಪರ್ಕ ಮಾಡಲಿಕ್ಕೆ, ಚುನಾವಣಾ ಆಯೋಗವನ್ನ ಸಂಪರ್ಕ ಮಾಡಲಿಕ್ಕೆ ನಾವು ಯೋಚನೆ ಮಾಡ್ತೇವೆ ಅಂತೇಳಿ ಹೇಳಿಕ್ಕೆ ಬಯಸ್ತೇನೆ.